ಕೋಲಾರ ಜಿಲ್ಲೆ ಮಾಲೂರಿನಲ್ಲಿ ಆರ್ಎಸ್ಎಸ್ನಿಂದ ಪಥಸಂಚಲನ. ಬಿಜೆಪಿ ಮಾಜಿ ಸಂಸದ ಸೇರಿದಂತೆ ನೂರಾರು ಜನ ಭಾಗಿಯಾಗುವ ಸಾಧ್ಯತೆ ಇದೆ. ಪಥಸಂಚಲನದ ಹಿನ್ನೆಲೆಯಲ್ಲಿ ಮಾಲೂರು ಠಾಣೆಯಲ್ಲಿ ಶಾಂತಿ ಸಭೆ. ಆರ್ಎಸ್ಎಸ್ ಪಥಸಂಚಲನದ ಹಿನ್ನೆಲೆ ಪೊಲೀಸರು ಶಾಂತಿ ಸಭೆಗೆ ಮುಂದಾಗಿದ್ದಾರೆ. ಪಥಸಂಚಲನಕ್ಕೆ ಅನುಮತಿ ಕೊಟ್ಟು ರೂಟ್ ಮ್ಯಾಪ್ ಕೂಡ ನೀಡಿದ್ದಾರೆ ಪೊಲೀಸರು. ಮುಂಜಾಗ್ರತಾ ಕ್ರಮವಾಗಿ ಮಾಲೂರಿನಲ್ಲಿ ಪೊಲೀಸ್ ಬಂದೋಬಸ್ತ್ ಕೂಡ ಕೈಗೊಳ್ಳಲಾಗಿದೆ. ಆರ್ಎಸ್ಎಸ್ನಿಂದ ಪಥಸಂಚಲನಕ್ಕೆ ಸಕಲ ಸಿದ್ಧತೆ. ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ನಡೀತಾ ಇರುವಂತಹ RSS ಪಥಸಂಚಲನ ಇದು. ರೂಟ್ ಮ್ಯಾಪ್ ಕೊಟ್ಟಿದ್ದಾರೆ ಪೊಲೀಸರು, ಅನುಮತಿ ಕೂಡ ಸಿಕ್ಕಿದೆ. RSS ಪಥಸಂಚಲನದ ಹಿನ್ನೆಲೆಯಲ್ಲಿ ಪೊಲೀಸರು ಶಾಂತಿ ಸಭೆಗೆ ಕೂಡ ಮುಂದಾದರು. ನೂರಾರು ಮಂದಿ ಭಾಗಿಯಾಗುವ ಸಾಧ್ಯತೆ ಇದೆ. ಬಿಜೆಪಿ ಮಾಜಿ ಸಂಸದರು ಸೇರಿದಂತೆ ಹಲವರು ಈ RSS ಪಥಸಂಚಲನದಲ್ಲಿ ಭಾಗಿಯಾಗಲಿದ್ದಾರೆ. RSS 100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ರಾಜ್ಯದ ವಿವಿಧ ಕಡೆಗಳಲ್ಲಿ ಈ ರೀತಿ ಪಥಸಂಚಲನ ನಡೀತಾ ಇದೆ.